ಎಲ್ಲೂ ಹೊರಗಡೆ ಹಾಕೊಂಡು ಹೋಗಕ್ಕಾಗಲ್ಲ. ಮಿನ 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 ಎಲ್ಲರೂ ಡ್ರೆಸ್ ಮ್ಯಾಚಿಂಗ್ ವೆಲ್ ತಗೊಂಡ್ರೆ ಯಾವಾಗ ತಗೊಂಡಿದ್ದೆ ಅಂತ ಏಂಜಲ್ ತರ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೀನಿ. ಪ್ರೆಗ್ನೆನ್ಸಿ ಫೋಟೋ ಶೂಟ್ ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಇಷ್ಟನೇ ಆಗದೆ ಇರೋ ಡ್ರೆಸ್ಸು ಅಲ್ಲಿಂದ ಕೊರೋನಾ ಬಂದಿತ್ತಂತೆ ಪಾರ್ಸಲ್ ಆಗಿ, ಯಾವ್ದೋ ಗೋಡನೊಳಗೆ ತುಂಬ್ಕೊ ಬಂದಂಗೈತೆ. ಬರೀ ಲೈನಿಂಗ್ ಹಾಕ್ದೆ ಹೊಲ್ದು ಕೊಟ್ಟವ್ರೆ. ಇನ್ನೊಂದ್ಸಲ ಹಾಕೊಳಕ್ ಹೋದೆ ಬಲೂನ್ ಆಗ್ಬಿಟ್ಟಿದೆ ಅಷ್ಟೇ. ಫುಲ್ ಚಿನ್ಮಿನಿ ಎಲ್ಲ ಸೀಮೆಸಿಗೆ ಡೆಕೋರೇಷನ್ ಮಾಡ್ದಂಗೆ ಇರ್ತೈತೆ. ಅದೇ ಇಲ್ಲಿ ತನಕ ಸ್ಲೀವ್ ಹಾಕೊಳ್ಳಿ, ಸ್ವಲ್ಪ ಸಣ್ಣ ಕಾಣಿಸ್ತೀವಿ, ಗ್ರ್ಯಾಂಡ್ ಆಗಿ ಕಾಣಿಸ್ತೈತಲ್ಲ. ಈ ಸೀರೆಗೆ ದೊಡ್ಡ ಇತಿಹಾಸನೇ ಇದೆ ಫ್ರೆಂಡ್ಸ್. ಹೆಣ್ಮಕ್ಳು ಬಟ್ಟೆ ನೋಡುವಾಗ ಗಂಡ್ಮಕ್ಳು ತರ ರಿಯಾಕ್ಟ್ ಮಾಡೋದು ಕಾಮನ್. ಹೀಗೆ ಪರ್ಕೆಲಿ ಚಪ್ಪಲಿ ಕೊಡ್ತಾ ಇದ್ರು. ಇದನ್ನ ಹಾಕೋಬಿಟ್ರೆ ಹಂಗೆ ನೇಣ್ ಹಾಕೊಂಡಂಗಿರ್ತೈತೆ. ಇದನ್ನ ಹಾಕೊಳಕ್ಕೂ ಆಗಲ್ಲ, ಸುಮ್ನೆ ಇಡಕ್ಕೂ ಆಗಲ್ಲ, ನೋಡಕ್ಕೂ ಆಗಲ್ಲ. ಆಗ್ಲೇ ನನ್ನ ಹತ್ರ ಬಟ್ಟೆಗಳಿಲ್ಲ, ಅದ್ರಲ್ಲಿ ದಾನ ಧರ್ಮಗಳು ಬೇರೆ ಮಾಡ್ತಿದ್ದೆ. ಓಕೆ, ಪ್ಯಾಂಟ್ ಇದ್ರೆ ವೇಲಿಲ್ಲ, ವೇಲಿದ್ರೆ ಪ್ಯಾಂಟ್ ಇಲ್ಲ. ಮತ್ತೆ ವೆಯ್ಟ್ ಜಾಸ್ತಿ ಇರೋರು, ದಪ್ಪ ಇರೋರು ಯಾವ್ದು ಕಂಫರ್ಟಬಲ್ ಆಗಿರುತ್ತೆ ನಿಮ್ಗೆ? ಇವನ್ನೆಲ್ಲ ಮಡ್ಚಿಡೋಷ್ಟರಲ್ಲಿ ಜೀವ ಬಾಯಿ ಬರ್ತೈತೆ. ಡ್ರಾಯಿಂಗ್ ಶೇರ್ ಮಾಡ್ಕೊಳ್ಳೋಣ ಅಂದ್ರೆ ಕಳ್ಸ್ಕೊಟ್ಬಿಟ್ಟೆ ಫೇಮಿಂಗ್ ಹಾಕ್ಸಕ್ಕೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಸೂಪರ್ ಆಗಿಲ್ಲ ಫ್ರೆಂಡ್ಸ್, ನೆನ್ನೆಯಿಂದ ಒಂದ್ ಸ್ವಲ್ಪ ಮೈಕೈ ನೋವಿಗೆ ಹುಷಾರಿಲ್ದಂಗೆ ಆಗಿತ್ತು, ಅದಕ್ಕೆ ನೆನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. Sorry friends. ಅದಕ್ಕೆ ಇವತ್ತು ವಿಡಿಯೋ ಮಾಡೋಣ ಅನ್ಕೊಂಡಿದ್ದೀನಿ. ಓಡಾಡ್ಕೊಂಡು ವಿಡಿಯೋ ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಮೈಕೈ ನೋವು ಇನ್ನೂ ಮಲಗ್ಬಿಡ್ತೀನಿ ಅಂದ್ಬಿಟ್ಟು ಕೂತಿದ್ದ ಜಾಗದಲ್ಲೇ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಒಬ್ಬರು ಮಾತ್ರ ತುಂಬಾ ದಿನದಿಂದ ಕೇಳ್ತಾ ಇದ್ರು dresscollections ವಿಡಿಯೋ ಮಾಡಿ ಅಂತ. ನನಗೆ ಶಾಕ್ ಆಯ್ತು, ನಾನಂತ ಗ್ರ್ಯಾಂಡ್ ಆಗಿರೋ ಡ್ರೆಸ್ಗಳು ಯಾವತ್ತೂ ಹಾಕೊಂಡಿಲ್ವಲ್ಲ ಅಂತ. ಹೋಗ್ಲಿ ಫ್ರೆಂಡ್ಸ್, ಇರೋದನ್ನೇ ಶೇರ್ ಮಾಡ್ಕೊಳ್ತೀನಿ ನನ್ನ ಹತ್ರ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಇನ್ನೊಂದು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ. ಶಿವಾಗೆ ಇವತ್ತು ಫುಲ್ ರೆಸ್ಟ್, ವಿಡಿಯೋದಲ್ಲಿ ಮಾತಾಡೋಂಗಿಲ್ಲ. ಸ್ವಲ್ಪ ಎಲ್ಲ ಎತ್ತಿ ಉಡ್ಡೆ ಹಾಕೊಂಡಿದ್ದೀನಿ ಫ್ರೆಂಡ್ಸ್, ಆಮೇಲೆ ಮಡ್ಚಿಟ್ಕೊಳ್ಳೋಣ ಅಂತ. ಇದು ನನ್ನ ಫೇವ್ರೇಟು. ಇದು ಏನು ಹೇಳೋದಿತ್ತು ನಾನು, ಇದಿಷ್ಟೇ ಫ್ರೆಂಡ್ಸ್. ಫ್ರಾಕ್ ಶಾರ್ಟ್ ಟಾಪು ಏನಾದರೂ ಅನ್ಕೋಬೋದು. ಇದು ಒಂಥರ ಎಲಾಸ್ಟಿಕ್ ಥರ ಫ್ರೆಂಡ್ಸ್. ಇದನ್ನ ಎಲ್ಲೂ ಹೊರಗಡೆ ಹಾಕೊಂಡು ಹೋಗೋಕ್ಕಾಗಲ್ಲ, ಒಂಥರ ಸ್ಟೈಲಾಗಿ ಚೆನ್ನಾಗಿರ್ತೈತೆ. ಯಾವತ್ತಾದ್ರೂ ಮನೇಲಿ ಹಾಕೋಬೋದು ಅಷ್ಟೇ, ಅದು ವಿಡಿಯೋಗೆ ಹಾಕೊಳ್ಳೋ ಥರ ಇರಲ್ಲ ಫ್ರೆಂಡ್ಸ್. ಒಂದ್ ಸ್ವಲ್ಪ ಓವರ್ ಆಗಿರ್ತೈತೆ, ಆದ್ರೆ ಸಕ್ಕತ್ತಾಗಿ ಕಾಣಿಸ್ತೈತೆ ಫ್ರೆಂಡ್ಸ್. ಇದನ್ನ ಹಾಕೊಂಡಾಗೆಲ್ಲ ನಾನು ಹೆಂಗ್ ಕಾಣಿಸ್ತೀನಪ್ಪ ಈ ಡ್ರೆಸ್ ಹಾಕೊಂಡಾಗ? ಹಾ, ನೋಡ್ಲಿಲ್ಲ ಯಾವತ್ತೂ. ಓಕೆ ಫ್ರೆಂಡ್ಸ್, ಇದು ಹಾಕೊಂಡಾಗ ನಾನು ಹೀರೋಯಿನ್ ಥರ ಕಾಣಿಸ್ತೀನಿ, ಅದಕ್ಕೆ ನಿಮಗೆ ತೋರ್ಸೋಕ್ಕಾಗಲ್ಲ ಅಷ್ಟೇ. ಯಾಕಂದರೆ ನೋಡಿ ಮುಂದೆಗಡೆ ಡಿಸೈನ್ ಹೆಂಗಿದೆ ಅಂತ, ಅದಕ್ಕೆ ಇದನ್ನ ಹಾಕ್ಕೊಳಲ್ಲ. ಇಲ್ಲಿ ಡಿಸೈನು ಬಟರ್ಫ್ಲೈ ಡಿಸೈನ್ ಐತೆ, ಇಷ್ಟೇ ಉದ್ದ ಇರೋದು ಫ್ರಾಕ್. ಇದು ಶಾರ್ಟ್ ಫ್ರಾಕ್, ಸಖತ್ತಾಗೈತಲ್ಲ, ನಂಗೆ ಇದು ಇಷ್ಟ ಆಯಿತು. ನೆಕ್ಸ್ಟ್ ಒನ್ನು, ಮೊದಲು ಸಿಂಪಲ್ ಆಗಿರೋದ್ರಿಂದ ಆಮೇಲೆ ಗ್ರ್ಯಾಂಡ್ಗೆ ಹೋಗೋಣ. ಈ ಟಾಪು, ಈ ಕಲರ್ ನನ್ನ ಫೇವ್ರೆಟ್ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಇಷ್ಟ ನನಗೆ ಕಲರು, ಅದಕ್ಕೆ ತಗೊಂಡೆ. ಇದೊಂದು ಸ್ವಲ್ಪ ಇದು ಈಗ ಟ್ರೆಂಡಲ್ಲಿದೆ ಅನ್ಕೊಳ್ತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಎಲಾಸ್ಟಿಕ್ ಥರ ಇದು, ಇಲ್ಲೆಲ್ಲ ಮಿನ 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 ಅಂಬ್ರೆಲಾ ಟಾಪು ಮತ್ತು ಸ್ಲೀವ್ ಇಲ್ಲಿ ಇಷ್ಟು ಇರ್ತೈತೆ, ಸಕ್ಕತ್ತಾಗಿರ್ತೈತೆ ಫ್ರೆಂಡ್ಸ್ ಇದು ಹಾಕ್ಕೊಂಡ್ರೆ. ಬಟ್ ನಾನು ಇದನ್ನು ವಿಡಿಯೋದಲ್ಲಿ ಯಾವತ್ತು ಹಾಕೊಂಡಿಲ್ಲ ಅಂದ್ಕೊಳ್ತೀನಿ. ನೆಕ್ ಇಷ್ಟೇ ಫ್ರೆಂಡ್ಸ್, ಇಲ್ಲಿ ತನಕ ಬರ್ತೈತೆ. ಸಿಂಪಲ್ ಆಗಿ ಚೆನ್ನಾಗಿರ್ತೈತೆ, ಎಲ್ಲಾದ್ರೂ ಹೊರಗಡೆ ಹೋಗೋಕ್ಕೆ ಈಸಿಯಾಗಿರ್ತೈತೆ ಫ್ರೆಂಡ್ಸ್. ಒಂಥರ ಹಿಂಸೆ ಆಗಲ್ಲ ಎಲ್ಲಾದ್ರೂ ಹಾಕೊಂಡು ಹೋಗ್ಬೇಕಾದ್ರೆ, ಅದಕ್ಕೆ ನನಗೆ ಇದಿಷ್ಟ. ಬಟ್ ತಗೊಂಡು ಎರಡೇ ಸಲಿಗೆ ಇಲ್ಲಿ ಅರ್ಧೋಯ್ತು ನೋಡಿ, ಇಲ್ಲಿ ಎಲಾಸ್ಟಿಕ್ ಬಂದೈತೆ, ಇಲ್ಲಿ ಎಲ್ಲ ಅರ್ಧೋಯ್ತು, ಅದಕ್ಕೆ ಹಿಂಗೆ ಇಟ್ಟಿದ್ದೀನಿ. It's okay, ಯಾವಾಗಾದ್ರೂ ಸ್ಟಿಚ್ ಹಾಕ್ಸ್ಬಿಟ್ಟು ಹಾಕ್ಕೊಂತೀನಿ ವಿಡಿಯೋದಲ್ಲಿ. ನೆಕ್ಸ್ಟು ಇದು ಮೊನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಸಿಂಪಲ್ ಆಗೇ ಐತೆ, ಆದರೆ ಇದೇ ನನಗೆ ಹೊಸ ಡ್ರೆಸ್, ಇವೆಲ್ಲ ಹೊಸ ಡ್ರೆಸ್ಸು, ಅದಕ್ಕೋಸ್ಕರ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇತ್ತು ಅದೇ ಫ್ರೆಂಡ್ಸ್, ಹೊಸ ಹಳೇ ಚಾನಲಲ್ಲಿ ಡ್ರೆಸ್ ಪೀಸ್ಗಳು ತಗೊಟ್ಟಿತ್ತು ಶಿವ ಒಂದ್ಸಲ, ಅದ್ರಲ್ಲಿ ತಗೊಂಡಿರೋ ಡ್ರೆಸ್ ಪೀಸ್ ಇದು. ಮಾಮೂಲಿ ಡೈಲಿ ಯೂಸ್ಗೆ ಹೆಂಗೆ ಹಾಕೋತೀವಿ ಹಂಗೆ. ನಾನು ಸ್ಲೀವು ಇಲ್ಲಿ ತನಕ ಹೊಲಿಯಿರಿ ಅಂತ ಹೇಳಿದ್ರೆ ಅವರು ಇಲ್ಲಿ ತನಕ ಹೊಲ್ದಿದ್ದಾರೆ, ಅದಕ್ಕೆ ಬೇಜಾರಾಗೋಯ್ತು ಫ್ರೆಂಡ್ಸ್. ತುಂಬ ಜನ ಹೇಳ್ತಾ ಇದ್ದೀರಾ ಅಲ್ಲಿ ತನಕ ಈ ಡ್ರೆಸ್ ಹಾಕೊಂಡಾಗ ಇಲ್ಲಿ ತನಕ ಸ್ಲೀವ್ ಹೊಲ್ಸ್ಬೇಡಿ, ಅದೊಂಥರ ಚೆನ್ನಾಗಿ ಕಾಣಿಸಲ್ಲ ನಿಮಗೆ ಅಂತ. ನಿಜ ಚೆನ್ನಾಗಿ ಕಾಣಿಸಲ್ಲ ಫ್ರೆಂಡ್ಸ್, ಆದರೆ ಈ ಥರ ಹೊಲ್ಕೊಟ್ಬಿಟ್ಟಿದ್ದಾರೆ, ಬಟ್ ಏನು ಮಾಡೋಕ್ಕಾಗಲ್ಲ, ಹಾಕ್ಕೊಳ್ಳೋಣ. ಇದನ್ನು ಸೇಮ್ ಅವತ್ತು ಶಿವ ತಗೊಟ್ಟಿದ್ದೆ ಡ್ರೆಸ್ ಪೀಸು. ಇದು ನಂಗೆ ಹೊಸ ಡ್ರೆಸ್ ಫ್ರೆಂಡ್ಸ್, ಇದನ್ನು ನಾನು ಎಲ್ಲಾದ್ರೂ ಹೋಗಿ ಬರೋಕ್ಕೆ ಹಾಕ್ಕೊಳ್ತೀನಿ. ಇದು ದುಪ್ಪಟ್ಟ ಪ್ಯಾಂಟ್ ಎಲ್ಲ ತೋರಿಸ್ತಾ ಇಲ್ಲ, ಯಾಕಂದ್ರೆ ವೇಲ್ಗಳು ಕಲೆಕ್ಷನೇ ಒಂದಿನ ತೋರಿಸ್ತೀನಿ ಫ್ರೆಂಡ್ಸ್. ರಾಶಿ ಇದ್ದಾವೆ, 100 ಇದ್ದಾವೇನೋ ಡ್ರೆಸ್ಗಳೆಲ್ಲ. ವೇಲ್ಗಳು ಯಾಕೆ ಅಷ್ಟೊಂದು ತಗೊಂಡಿದ್ದೀನಿ ನಂಗೆ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಅದು ಕಡಿಮೆ ರೇಟ್ ಅಲ್ಲ, ಅದಕ್ಕೆ ತೆಗ್ದಿಟ್ಕೊಬಿಟ್ಟಿದ್ದೀನಿ. ಎಲ್ಲರೂ ಡ್ರೆಸ್ಸಿಗೆ ಮ್ಯಾಚಿಂಗ್ ವೇಲ್ ತಗೊಂಡ್ರೆ ನಾನು ವೇಲ್ಗಳು ತೆಗ್ದಿಟ್ಕೊಬಿಟ್ಟಿದ್ದೀನಿ, ಅದಕ್ಕೆ ಮ್ಯಾಚಿಂಗ್ ಡ್ರೆಸ್ಗಳು ತಗೊಳ್ಳೋಣ ಅಂತ. ಈ ಥರ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ದೀಪಾವಳಿಗೆ ಹೊಲ್ಸ್ಕೊಂಡಿದ್ದು, ಒಂದೇ ಸಲ ಹಾಕ್ಕೊಂಡಿದ್ದು, ಒಂದೇ ಸಲಕ್ಕೆ ಸಾಕಾಯ್ತಿದು. ಚೆನ್ನಾಗೈತೆ, ಯಾವಾಗ ಹಾಕೊಳ್ಳೋಣ. ಈ ಸ್ಲೀವ್ ಮಾತ್ರ ಕರೆಕ್ಟಾಗಿ ಹೊಲ್ದವ್ರೆ ಇಲ್ಲಿ ತನಕ, ಇನ್ನೆಲ್ಲನೂ ಲಾಂಗ್ ಹೊಲ್ದ್ಬಿಟ್ಟವ್ರೆ. ಚೆನ್ನಾಗೈತಲ್ಲ ನೋಡಿ, ಇಲ್ಲಿ ಕೆಳಗಡೆ ಮಿಣ್ಮಿಣ ಯಾವ ಥರ ಹಬ್ಬಗಳಲ್ಲಿ ಚೆನ್ನಾಗಿ ಕಾಣಿಸ್ತೈತೆ. ಇದನ್ನ ಯಾವಾಗಾದ್ರೂ ಹಾಕ್ಕೊಳ್ತೀನಿ ಒಂದ್ಸಲ. <laughs> ಇದು ಯಾಕೆ ಬಂತು ಇಲ್ಲಿ? ಓಕೆ ಫ್ರೆಂಡ್ಸ್, ಇದನ್ನು ತೋರಿಸ್ತೀನಿ. ಇದು ನಂಗೆ ಹೊಸ ಡ್ರೆಸ್ಸೇನೆ. ಇದು ಟಾಪ್ ಮಾತ್ರ ಸಪ್ರೇಟಾಗಿ ತಗೊಂಡಿತ್ತು. ಯಾವಾಗ ತಗೊಂಡಿದ್ದೆ ಅಂತ ಮೂಮೆಂಟ್ ನೆನಪಿಲ್ಲ, ಆದರೆ ತಗೊಂಡಿರೋದು ಮಾತ್ರ ನೆನಪೈತೆ. ಇಲ್ಲಿ ಸ್ಲೀವ್ ಈ ಥರ ಐತೆ ಡಿಸೈನ್, ಸ್ಕೈ ಬ್ಲೂ, ಚೆನ್ನಾಗಿ ಕಾಣಿಸ್ತೈತೆ ಈ ಥರ ಟಾಪುಗಳು. ಇದನ್ನ ಜಾಸ್ತಿ ನಾನು ಜೀನ್ಸ್ ಮೇಲೇ ಹಾಕ್ಕೊಳ್ತಾ ಇರ್ತೀನಿ ಇಷ್ಟೇ. ಇಲ್ಲೆಲ್ಲ ಸಿಂಪಲಾಗಿ ಗೋಲ್ಡನ್ ಕಲರ್ ಡಿಸೈನ್ ಐತೆ ಇಷ್ಟೇ. ಹಂಗೆ ಎತ್ತಿಟ್ಕೋತೀನಿ ಫ್ರೆಂಡ್ಸ್, ಆಮೇಲೆ ಮಡ್ಚಿಟ್ಕೋತೀನಿ ಆಯಿತಾ. ಆಮೇಲೆ ಇದು ನಿಮಗೆ ಇಷ್ಟ ಆಯ್ತಲ್ಲ ಫ್ರೆಂಡ್ಸ್, ಎರಡು ಸಲ ವಿಡಿಯೋದಲ್ಲಿ ಹಾಕ್ಕೊಂಡಿದ್ದೀನಿ, ಮೊನ್ನೆ ಇಸ್ಕಾನ್ಗೂ ಹಾಕ್ಕೊಂಡಿದ್ದಲ್ಲ ಇದು. ಇದು ನಂಗೆ ಜಾಸ್ತಿ ಇಷ್ಟ ಆಯಿತು, ಯಾಕಂದರೆ ಇದು ಫುಲ್ ಅಗಲ ಬರ್ತೈತೆ, ಅದಕ್ಕೆ ಇದು ಇಷ್ಟ ಆಯಿತು. ಈ ಥರ ಡಿಸೈನ್, ಈ ಥರ ದೊಡ್ಡ ಬಾರ್ಡ್ರ್ ಡಿಸೈನ್ ನನಗೆ ಚೆನ್ನಾಗಿ ಕಾಣಿಸ್ತೈತೆ, ಅದಕ್ಕೆ ತಗೊಂಡೆ. ಬ್ಯಾಕ್ ಡಿಸೈನ್ ಏನಿಲ್ಲ ಫ್ರೆಂಡ್ಸ್, ಫುಲ್ ಐತೆ. ಸ್ಲೀವ್ ಹತ್ರ ಒಂದು ಸ್ವಲ್ಪ ಈ ಥರ ಡಿಸೈನ್ ಐತೆ ಅಷ್ಟೇ.
Next one my favourite favourite favourite. ಯಾಕಂದರೆ ಶಿವ ಒಂದೇ ಸಲ ಬರ್ತಡೇ ಮಾಡಿದ್ದು ನನಗೆ, ಆವಾಗ ತಂದಿದ್ದು, ಅಂದರೆ ಕೇಕ್ ಕಟ್ ಮಾಡಿದ್ದು ಒಂದೇ ಸಲ, ಫಸ್ಟ್ ಸಲ ಆವಾಗ ತಂದಿದ್ದು ಗೌನ್ ಇದು. ಸಖತ್ತಾಗೈತಲ್ಲ. ನನಗೆ ಗೌನ್ಗಳಂದರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್ ಹಾಕ್ಕೊಳ್ಳೋಕ್ಕೆ. ಆದರೆ ಈ ಕಡೆ ಒಳ್ಳೆ ಒಳ್ಳೆ ಡಿಸೈನ್ ಸಿಗಲ್ಲ, ಅದಕ್ಕೆ ಇದೊಂದು ಸಿಕ್ತು, ಅವತ್ತು ತಗೊಂಡಿದ್ದೆ. ಅವತ್ತಂತೂ ಏಂಜಲ್ ಥರ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸ್ಲೀವ್ ಇಲ್ಲ ಇದಕ್ಕೆ, ಇದೇ ಸ್ಲೀವು, ಸ್ಲೀವ್ಲೆಸ್ಸು. ಇದ್ರ ಮೇಲೆ ಈ ಥರ ಬಟರ್ಫ್ಲೈ ಥರ ಬರ್ತೈತೆ, ಚೆನ್ನಾಗಿ ಕಾಣಿಸ್ತೈತೆ. ಫುಲ್ ಇದೇ ಥರ ಡಿಸೈನು. ಇದು ಏನಕ್ಕೆ ಚೆನ್ನಾಗಿರ್ತೈತೆ ಅಂದರೆ ಪ್ರೆಗ್ನೆನ್ಸಿ ಫೋಟೋ ಶೂಟಿಗೆ ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್, ಅದಕ್ಕೆ ಇಟ್ಟಿದ್ದೀನಿ. ಹುಚ್ಚ ಅನ್ಕೋಬೇಕು ಇದನ್ನೆಲ್ಲ. ಇದು ಫ್ರೆಂಡ್ಸ್, ಇದು ನನಗೆ ಇಷ್ಟನೇ ಆಗದೆ ಇರೋ ಡ್ರೆಸ್ಸು. ಒಂದು 4-5 ವರ್ಷದ ಹಿಂದೆ ಅಂತಾನೆ ಇಟ್ಕೊಳ್ಳಿ ಫ್ರೆಂಡ್ಸ್. ಯಾಕಂದ್ರೆ 4 ವರ್ಷದಿಂದ ನಾನು ಯಾವುದೇ ಮೀಶೋದಲ್ಲಿ ಏನು ಆರ್ಡರ್ ಮಾಡ್ತಾ ಇಲ್ಲ. ಕೊರೋನಾ ಬಂದಿದ್ದೇನೆ, ಶಿವ ಏನು ಆರ್ಡರ್ ಮಾಡಕ್ ಬಿಡಲ್ಲ, ಅಲ್ಲಿಂದ ಕೊರೋನಾ ಬಂದಿತ್ತಂತೆ ಪಾರ್ಸಲ್ ಆಗಿ. ಓಕೆ ಫ್ರೆಂಡ್ಸ್, ಇದನ್ನ ಮೀಶೋದಲ್ಲಿ ಪೀಸ್ ಆರ್ಡರ್ ಮಾಡಿದೆ ಫ್ರೆಂಡ್ಸ್ ನಾನು. ಸಖತ್ತಾಗಿ ಕಾಣಿಸ್ತಾ ಇತ್ತು. ಇದು ನೋಡಿರ್ತೀರ ನೀವು ಮೀಶೋದಲ್ಲಿ, ಕೆಳಗಡೆ ನೋಡಿ ಓವರ್ ಕಲರ್ ಪಿಂಕು. ವಿಡಿಯೋದು ಸಖತ್ತಾಗಿ ಕಾಣಿಸ್ತು. ಇದು ಆ್ಯಪಲ್ಲಿ ಯಾವುದೋ ಗೋಡನೊಳಗಿಂದ ತುಂಬ್ಕೊ ಬಂದಂಗೈತೆ, ಬರೀ ಗಾಬೆ ಬರ್ತೈತೆ. ಪೀಸ್ ತಗೊಂಡೆ ಫ್ರೆಂಡ್ಸ್, ಹೊಲಿಸ್ದೆ. ಲೈನಿಂಗೇ ಕೊಟ್ಟಿಲ್ಲ ಇದಕ್ಕೆ. ನಾನು ತಗೊಂಡಾಗ ಅಬ್ಸರ್ವ್ ಮಾಡಿಲ್ಲ ಅಷ್ಟೊಂದು, ಇರ್ತೈತೆ ಬಿಡು ಲೈನಿಂಗ್ ಅನ್ಕೊಂಡ್ರೆ. ಟೈಲರ್ ಐಕ ಹೊಲಿತಲ್ಲ, ನೋಡ್ಬೇಕು ತಾನೆ, ಲೈನಿಂಗ್ ಹಾಕ್ದೆ ಹೊಲ್ದು ಕೊಟ್ಟವ್ರೆ. ಇದನ್ನ ಹೆಂಗ್ ಹಾಕೊಳಕ್ಕಾಗ್ತೈತೆ? ಇದ್ಯಾಕೆ ಹಿಂಗ್ ಗಾಬ್ ಗಾಬ್ ಆಗ್ತೈತಂದ್ರೆ, ಇಲ್ಲಿ ಇದು ಸ್ಪಾಂಜ್ ತರ ಐತಲ್ಲ ಡಿಸೈನು, ಅದು ಧೂಳ್ ಧೂಳ್ ಬರ್ತೈತೆ. ಲೈನಿಂಗ್ ಹಾಕದೆ ಹೊಲ್ದೆ ನಾನು ಹೆಂಗ್ ಹಾಕೊಳ್ಳಿ? ಆವಾಗ ವಿಡಿಯೋಗೆ ಹಾಕೊಂಡಿದ್ದೀನಿ ಅಷ್ಟೇ, ರೀಲ್ಸ್ಗೆ ಅಷ್ಟೇ, ಅದಕ್ಕೆ ಹಂಗೆ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಲೈನಿಂಗ್ ಇಲ್ಲದೆ ಹೊಲ್ದು ಬಿಟ್ರೆ ಅದು ಹೆಂಗೆ ಹಾಕೊಳ್ಳೋದು? ಸೊಳ್ಳೆ ಪರ್ದ ಥರ ಐತೆ ಇದು, ಬೇರೆ ಕ್ವಾಲಿಟಿ. ಈ ಥರ ಹೊಲಿಸ್ದೆ, ಬಟ್ ವಿಡಿಯೋಗೆ ಚೆನ್ನಾಗಿ, ಇದು ರೀಲ್ಸ್ಗೆ ಚೆನ್ನಾಗಿ ಕಾಣಿಸ್ತೈತೆ, ನಾರ್ಮಲಾಗಿ ಹಾಕೊಳಕ್ಕಾಗಲ್ಲ ಫ್ರೆಂಡ್ಸ್. ದುಪ್ಪಟ್ಟ ಪ್ಯಾಂಟ್ ಏನು ತೋರಿಸ್ತಾ ಇಲ್ಲ, ಅದನ್ನೆಲ್ಲ ಇನ್ನೊಂದಿನ ತೋರಿಸೋಣ. ಪ್ಯಾಂಟ್ ಅಲ್ಲ, ದುಪ್ಪಟ್ಟಗಳು ಮಾತ್ರ. This is for my favourite colour. ಗ್ರ್ಯಾಂಡಾಗಿ ಸಖತ್ತಾಗೈತಲ್ಲ friends. ಇಷ್ಟು ಗ್ರ್ಯಾಂಡ್ ಆಗೈತಂದ್ರೆ ನಾನು ತಗೊಂಡಿರಲ್ಲ ಅಂತ ನಿಮ್ಗೆ ಗೊತ್ತು, ನಾನು ತಗೊಂಡಿರೋದಲ್ಲ. ಇದು ನಮ್ಮ ದೊಡ್ಡಪ್ಪನ ಮಗಳು, ನನ್ನ ತಂಗಿದು. ಅಂದರೆ ಅದು ಮದುವೆ ಆಗಿ 3 ಮಕ್ಕಳಾಯ್ತು ಅದಕ್ಕೆ. ನನ್ನ ಮದುವೆ ಆದ್ಮೇಲೆ ಮದುವೆ ಆಗಿದ್ದು, 3 ಮಕ್ಳೀಗ, 3 ಜನನು ಹೆಣ್ಮಕ್ಳು, ಇಬ್ರು ಟ್ವಿನ್ಸು, ಒಂದು ಈಗ 1 ವರ್ಷ ಆಯ್ತು ಇನ್ನೊಂದು ಹೆಣ್ಮಗುಗೆ. ಮಕ್ಕಳೆಲ್ಲ ಆದ್ಮೇಲೆ ಏನಕ್ಕಿದೆಲ್ಲ ಅಂದ್ಬಿಟ್ಟು ಒಂದ್ಸಲ ನನಗೆ ಕೊಡ್ತು, ನಾನು ಹಾಕ್ಕೊಂಡೆ ಒಂದ್ಸಲ. ಆಮೇಲೆ ಇನ್ನೊಂದ್ಸಲ ಹಾಕೊಳಕ್ ಹೋದೆ, ಬಲೂನ್ ಆಗ್ಬಿಟ್ಟಿದೆ ಅಷ್ಟೇ. ಅದಕ್ಕೋಸ್ಕರ ಚಿಕ್ಕದಾಗಿ ಚೆನ್ನಾಗೈತೆ, ಅದಕ್ಕೆ ಹಿಂಗೆ ಇಟ್ಟಿದ್ದೀನಿ.
ಸಖತ್ತಾಗೈತೆ ಈ ಕಲರ್. ಇದು ಇದು ಇದಕ್ಕೆ ದುಪ್ಪಟ್ಟ ಪ್ಯಾಂಟ್ ಏನಿಲ್ಲ, ಸುಮ್ಮನೆ ಹಿಂಗೆ ಗೌನ್ ಥರ ಸಖತ್ತಾಗೈತೆ. ಹಿಂದೆ ಕಟ್ಟೋದೈತೆ, ಅದ್ರ ಕಿತ್ತೋಗೈತೆ ಒಂದ್ ಕಡೆ. ಇದು ನಂಗೆ ಇಟ್ಟಿದ್ದೀನಿ. ಹಿಂದೆ ಕಡೆ ಜಿಪ್ ಐತೆ, ಜಿಪ್ಪುನು ಸಹ ಅದೇ ಬಲೂನ್ ಆದ್ಮೇಲೆ ಹಾಕೊಳಕ್ ಹೋದೆ, ಜಿಪ್ ಪಟ್ಟಂತೂ ಹಂಗೆ ಇಟ್ಟಿದ್ದೀನಿ. ಏನು ಮಾಡೋದಂದ್ರೆ ಇದನ್ನ ಹಿಂದೆಗಡೆ ಜಿಪ್ಪನ್ನ ಫುಲ್ ಹೊಲ್ದು ಬಿಡ್ತೀನಿ ಫ್ರೆಂಡ್ಸ್. ನನಗಿಂತ ಸಣ್ಣಾಗಿರೋರು ಯಾರಾರ ಬರ್ತಾರಲ್ಲ, ಯಾರಾದರೂ ಒಬ್ಬರು ಅಂದರೆ ಯಾರಾದರೂ ಒಬ್ಬರು ಅಲ್ಲ, ಅಂದರೆ ಬರ್ತಾರಲ್ಲ ಫ್ರೆಂಡ್ಸ್ ಹಿಂಗೆ ಮನೆಗಳ ಹತ್ರ ಹಳೆ ಬಟ್ಟೆಗಳೇನಾದರೂ ತಗೊಳಕ್ಕೆ, ಅವಾಗ ಕೊಟ್ಬಿಡೋಣ ಅಂತ ಇಟ್ಟಿದ್ದೀನಿ. ಇದು 2 ವರ್ಷದ ಹಿಂದೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ತಗೊಂಡಿದ್ದು. ಫುಲ್ ಚಿನ್ಮಿನಿ ಅಲ್ಲ ಫ್ರೆಂಡ್ಸ್. ಅವಾಗ ಏನು ಹುಚ್ಚ ಏನೋ ನನಗೆ ಗೊತ್ತಿಲ್ಲ, ಈ ಥರ ಓವರ್ ಆಗಿ ಡಿಸೈನ್ ಇರೋವೆಲ್ಲ ತೆಗ್ದು ತೆಗ್ದು ಹಾಕೊಳ್ತಾ ಇದ್ದೆ. ಬರ್ತಾ ಬರ್ತಾ ಆಮೇಲೆ ಅನ್ನಿಸ್ತು ಈ ಥರ ಓವರ್ ಆಗಿ ವರ್ಕ್ ಇರೋವು ಚೆನ್ನಾಗಿ ಕಾಣಿಸಲ್ಲ, ಸಿಂಪಲ್ ಆಗಿರೋವು ಹಾಕೋಬೇಕು ಹೆಣ್ಮಕ್ಳು ಅಂತ. ಅದು ಬೇರೆ ಜಾಸ್ತಿ ದಪ್ಪ ಇರೋರು ಈ ಥರ ಓವರ್ ವರ್ಕ್ ಇರೋರೆಲ್ಲ ಕಾಣಿಸ್ತ್ರೆ ಹಂಗೆ ಸೀಮೆಸಿಗೆ ಡೆಕೋರೇಷನ್ ಮಾಡ್ದಂಗೆ ಇರ್ತೈತೆ ನಾವು ಹಾಕ್ಕೊಂಡ್ರೆ. ಆಮೇಲೆ ಆಮೇಲೆ ಅನ್ನಿಸ್ತು ನನಗೆ ಈ ಥರ ತಗೋಬಾರ್ದು, ಸಿಂಪಲ್ ಆಗಿರೋ ತಗೋಬೇಕು ಅಂತ. ಆಗ ಜಾಸ್ತಿ ಇಷ್ಟ ಆಗ್ತೈತೆ ಈ ಥರ ವರ್ಕು ಎಲ್ಲ, ಅದಕ್ಕೆ ತಗೊಂಡಿದ್ದೆ. ಈ ಥರ ಐತೆ ಡಿಸೈನ್, ಕೆಳಗಡೆ ಸೂಪರ್ ಐತೆ. ಸೇಮ್ ಲೆಹಂಗಾ ಥರ ಇರ್ತೈತೆ ಫ್ರೆಂಡ್ಸ್, ಆದರೆ ಇದು ಡ್ರೆಸ್ಸು longdress ಸಖತ್ತಾಗಿರ್ತೈತೆ. ನನಗೆ ಇಲ್ಲಿ ತನಕ ಸ್ಲೀವ್ ಇರೋದ್ರಿಂದ ಇದನ್ನ ಯಾವುದು ಹಾಕೊಳಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ತನಕ ಸ್ಲೀವ್ ಬಂದ್ರೆ ನೋಡಿ ಫ್ರೆಂಡ್ಸ್, ಈಗ ಈ ಸ್ಲೀವ್ ಹಾಕೊಂಡಿದೀವಾ ನಾವು ಜಾಸ್ತಿ ದಪ್ಪ ಕಾಣಿಸ್ತೀವಿ. ಅದೇ ಇಲ್ಲಿ ತನಕ ಸ್ಲೀವ್ ಹಾಕೊಳ್ಳಿ ಸ್ವಲ್ಪ ಸಣ್ಣ ಕಾಣಿಸ್ತೀವಿ. ಅದಕ್ಕೆ ಇದನ್ನ ಹಾಕೊಳ್ತಾ ಇಲ್ಲ, ಯಾವ ಥರ ಹಾಕೊಳ್ತೀನಿ. ಚೆನ್ನಾಗೈತೆ ಆದ್ರೂ ಇದು. This one my favourite, ಯಾಕಂದ್ರೆ ಇದು ಸಿಂಪಲ್ ಆಗೈತೆ. ಅದಕ್ಕೆ ಹೆಣ್ಮಕ್ಳೇನಾದರೂ ನೀವು ತಗೋಬೇಕಾದ್ರೆ ಬಟ್ಟೆಗಳು ಆದಷ್ಟು ಈ ಕಲರ್ ತಗೊಳ್ಳಿ ಫ್ರೆಂಡ್ಸ್, ಯಾಕಂದ್ರೆ ಇದು ಗ್ರ್ಯಾಂಡಾಗಿ ಲುಕ್ ಕೊಡ್ತೈತೆ. ನೈಟ್ ಟೈಮ್ ಇದು ಏನಾದರೂ ಮದುವೆಗಳಿಗೆ ಫಂಕ್ಷನ್ಗೆ ಆರಾಮಾಗಿ ಹಾಕೊಂಡು ಹೋಗ್ಬೋದು, ಚೆನ್ನಾಗಿ ಕಾಣಿಸ್ತೈತೆ. ನೋಡಿ ಈ ಥರ ಬಾರ್ಡರ್ ಐತೆ, ಇದು ನನ್ಗೆ ಸಖತ್ ಇಷ್ಟ ಐತೆ ಈ ಕಲರ್ ಕಾಂಬಿನೇಷನ್. ಇದು ನೀಲಿ ಕಲರು, ಇದು ಗೋಲ್ಡನ್ನು, ಸಖತ್ ಇಷ್ಟ ಆಯ್ತು. ಇಷ್ಟೇ ಮಾತ್ರ ಸಿಂಪಲ್ ಆಗಿ ಡಿಸೈನ್ ಐತೆ. ಇದು ಯಾವಾಗ ತಗೊಂಡಿದ್ದಪ್ಪಿ ನಾವು ಗೊತ್ತಿಲ್ಲ ಫ್ರೆಂಡ್ಸ್, ಇದು ಯಾವಾಗ ಒಂದ್ಸಲ ತಗೊಂಡಿದ್ದೆ, ಸುಮಾರು ಸಲ ಹಾಕೋಬಿಟ್ಟಿದ್ದೀನಿ ಇದನ್ನ. ಆದ್ರೆ ನಾನು ಹಾಕೊಂಡಾಗಿ ಚೆನ್ನಾಗಿ ಕಾಣಿಸ್ತೈತೆ. ಆಮೇಲೆ ಆಮೇಲೆ ಅನ್ನಿಸ್ತು ಇದು ಸ್ಲೀವ್ ಚಿಕ್ಕದಾಯ್ತು, ಇಲ್ಲಿ ತನಕ ಇರಬೇಕಾಯ್ತು ಅಂತ. But it's okay. ಯಾಕಪ್ಪ? ಓಕೆ ಫ್ರೆಂಡ್ಸ್, ಅದೇ ಡ್ರೆಸ್ದೇ ದುಪ್ಪಟ್ಟ ಇದು. ನನಗೆ ಈ ಥರ ವೇಲ್ಗಳಂದ್ರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಈ ಥರ ಗ್ರ್ಯಾಂಡಾಗಿ ಕಾಣಿಸ್ತೈತಲ್ಲ ಈ ಥರ ವೇಲ್ ಹಾಕೊಂಡ್ರೆ ಒಂಥರ ನಾವು ಸಾವ್ಕಾರ ಥರ ಸಖತ್ತಾಗಿ ಕಾಣಿಸ್ತೈತಿ ವೇಲ್. ಅದಕ್ಕೆ ವೇಲ್ ನೋಡ್ಬಿಟ್ಟೆ ಆ ಡ್ರೆಸ್ ತಗೊಂಡಿದ್ದು. ಈ ಥರ ತಗೊಳ್ಳಿ ಫ್ರೆಂಡ್ಸ್ ಡ್ರೆಸ್. ಹೆಣ್ಮಕ್ಳು ಏನಾದರೂ ನಿಮಗೆ ಗ್ರ್ಯಾಂಡ್ ಆಗಿರೋ ಡ್ರೆಸ್ ಬೇಕಂದ್ರೆ ಈ ಥರ ಸಿಂಪಲ್ ಆಗಿರ್ಬೇಕು ಟಾಪು, ವೇಲ್ ಮಾತ್ರ ಗ್ರ್ಯಾಂಡ್ ಆಗಿ ಈ ಥರ ವರ್ಕ್ ಇರಬೇಕು, ಆ ಥರ ತಗೊಳ್ಳಿ, ಸಖತ್ತಾಗಿರ್ತೈತೆ. ನಂಗೆ ಜಾಸ್ತಿ ಇಷ್ಟ ಆಯಿತು. ನೆಕ್ಸ್ಟ್ ಒನ್ ಈ ಸೀರೆಗೆ ದೊಡ್ಡ ಇತಿಹಾಸನೇ ಇದೆ ಫ್ರೆಂಡ್ಸ್. ಇದು ನೆಟ್ಟೆಡ್ ಸೀರೆ. ಇದು ಸೀರೆ ಫ್ರೆಂಡ್ಸ್, ಇದು ನಾನು ಹೊಲ್ಸ್ಕೊಂಡಿದ್ದು. ಈ ಸೀರೆನ ಮ್ಯಾಕ್ಸಿಮಮ್ ನಾನು 5ನೇ ಕ್ಲಾಸಿಂದ ಸ್ಕೆಚ್ ಹಾಕಿದ್ದೆ ಇದಕ್ಕೆ. ಅಂದರೆ ಇದು ನಮ್ಮಮ್ಮದು, ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದೆ. ಇದು ಜಾಸ್ತಿ ಇಷ್ಟ ಆಗ್ತೈತೆ ನನಗೆ. ಅವಾಗ ಉಟ್ಕೊಳಕ್ ಕೇಳಿದ್ರೆ ಕೊಡ್ತಾ ಇರ್ಲಿಲ್ಲ ನಮ್ಮ ಮನೇಲಿ. ನೋಡಿ, ಈ ಥರ ವರ್ಕ್ ಜಾಸ್ತಿ ಐತೆ. ಇದರಲ್ಲಿ ಲೆಹಂಗ ಹೊಲ್ಸಿದ್ರೆ ಇನ್ನೂ ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಬಾಗ್ಲಕ್ ಫ್ರೆಂಡ್
ಸ್ವಲ್ಪ ಮಾಡ್ತೀನಿ.
ಮಸೊಪ್ಪು ಬಟ್ಟೆಗಳನ್ನ ಬಿಟ್ಟಾಕಿ ಫ್ರೆಂಡ್ಸ್. ಹೆಣ್ಮಕ್ಳು ಬಟ್ಟೆ ನೋಡುವಾಗ ಗಂಡ್ಮಕ್ಳು ಈ ಥರ ರಿಯಾಕ್ಟ್ ಮಾಡೋದು ಕಾಮನ್. ಓಕೆ ಫ್ರೆಂಡ್ಸ್, ನಾವು ಮತ್ತೆ ಬ್ಯಾಕ್ ಬರೋಣ. ಈ ಥರ ನಾನೇ ಹೊಲ್ಸ್ಕೊಂಡಿದ್ದು ಟೈಲರ್ ಅಕ್ಕನ ಹತ್ರ. ಇದು ಪರ್ಫೆಕ್ಟ್ ಆಗೈತೆ ಫ್ರೆಂಡ್ಸ್. ಇದನ್ನ ಹಾಕೋಬಿಟ್ರೆ ಫುಲ್ ಅಗಲ ಬರ್ತೈತೆ ಒಂಥರ. ನಾವೇನಾದರೂ ಬಾಗಿಲು ಕಸ ಗುಡಿಸ್ಲಿಲ್ಲ ಅಂದರೆ ಇದನ್ನ ಹಾಕೋಬಿಟ್ಟು ಒಂದು ರೌಂಡ್ ಬಂದ್ಬಿಟ್ರೆ ಸಾಕು, ಫುಲ್ ಕ್ಲೀನು ಆ ಥರ ಇರ್ತೈತೆ. ಈ ಥರ ಡ್ರೆಸ್ಗಳು ನಂಗೆ ಜಾಸ್ತಿ ಇಷ್ಟ. ಫುಲ್ ಗೌನ್ ಥರ ಇರ್ತೈತಲ್ಲ, ಇದನ್ನು ಅಷ್ಟೇ ಪ್ರೆಗ್ನೆನ್ಸ್ ಟೈಮಲ್ಲಿ ಹಾಕೊಂಡ್ರೆ ಸಖತ್ತಾಗಿ ಕಾಣಿಸ್ತೈತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರ್ತೈತೆ. ಅಲ್ಲಿಗೆ ಬಿಟ್ಟೆ ಫ್ರೆಂಡ್ಸ್. ಇದು ನೆಟ್ಟೆಡ್ ಸೀರೆ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬರ್ತಾ ಇದೆ. ಸುಮಾರು ಸಲ ಕೇಳಿದೆ ನಾನು ಸ್ಕೂಲ್ ಫಂಕ್ಷನ್ಗಳಿಗೆ ಎಲ್ಲ ಹಾಕೊಳ್ತೀನಿ ಅಂತ, ಮನೇಲಿ ಕೊಟ್ಟಿರಲಿಲ್ಲ. ಇದು ಕೊಡೋ ಬದಲು ಇದನ್ನ ಸರಿಯಾಗಿ ಪರ್ಕೆಲಿ ಚಪ್ಪಲಿ ಕೊಡ್ತಾ ಇದ್ರು ಈ ಸೀರೆ ಕೇಳಿದ್ರೆ. ಆಮೇಲೆ ಬಿಟ್ಬಿಟ್ಟಿದ್ದೆ. ಆಮೇಲೆ ಒಂದ್ ಟೈಮು ಎಲ್ಲಿ ಸಿಕ್ತಂತಾನೆ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಇದನ್ನ ಎಲ್ಲೋ ರಿಲೇಷನ್ ಮನೇಲಿತ್ತು ಅಂತ ಅನ್ಕೊಳ್ತೀನಿ, ಇಲ್ಲ ಹೆಂಗ್ ಸಿಕ್ತೋ ಗೊತ್ತಿಲ್ಲ. ಆವಾಗ ನಾನು ಎತ್ಕೊ ಬಂದ್ಬಿಟ್ಟೆ. ಆಮೇಲೆ ಹೊಲ್ಸ್ಕೊಂಡೆ. ಒಂದ್ಸಲ ಹಾಕ್ಕೊಂಡಿದ್ದೀನಿ, ಅದು ಒಂದು ಹಬ್ಬದಲ್ಲಿ ದೀಪಾವಳಿಲೋ ಏನೋ ಹಾಕ್ಕೊಂಡಿದ್ದೆ. ಆಮೇಲೆ ಹಂಗೆ ಇಟ್ಟಿದ್ದೀನಿ ನೋಡಿ, ಸಖತ್ತಾಗೈತೆ, ಸೂಪರ್ ಆಗೈತೆ. ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ಇದನ್ನು ಒಂದ್ಸಲ ವೀಡಿಯೋಗೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ನಾನು ಹಾಕೊಂಡೆ ಸೂಪರ್ ಕಾಣಿಸ್ತೈತೆ. ಸುಸ್ತೇ ಆಯಿತು ಫ್ರೆಂಡ್ಸ್. ಇದು ಶಿವ ಅವ್ರ ಅಕ್ಕ ಅವ್ರ ದೊಡ್ಡಮ್ಮನ ಮಗಳು ಕೊಡಿಸಿದ್ದು friends. See this one, super one, colour colour. ಇದು ಹೆಂಗಂದ್ರೆ ಫ್ರೆಂಡ್ಸ್, ಇದನ್ನೇನು ಹೇಳೋದು, ಲೆಹಂಗ ಹೇಳೋದಾ ಮಿಡಿ ಹೇಳೋದಾ ಗೊತ್ತಾಗ್ತಾ ಇಲ್ಲ. ಇದು ಟಾಪ್ ನೋಡಿ ಹಿಂಗಿದೆ, ಫುಲ್ ಮಿಣ್ಮಿಣ ಮಿಣ್ಮಿಣ. ತೂಕ ಎಷ್ಟೈತಂದ್ರೆ ಒಂದು ಅರ್ಧ ಕೆಜಿ ಬರ್ತೈತೆ ಈ ಡಿಸೈನ್ಗಳೇನೇ. ಫುಲ್ ಸ್ಟೋನ್ ವರ್ಕು ಈ ಥರ ಕಟ್ಕೊಳ್ಳೋದು. ಇದನ್ನ ಹಾಕೋಬಿಟ್ರೆ ಹಂಗೆ ನೇಣು ಹಾಕೊಂಡಂಗಿರ್ತೈತೆ. ಇದು ನಂಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ತಗೋಬೇಕಾದ್ರೆ ನಾನು ಯೋಚನೆ ಮಾಡಬೇಕಾಗಿತ್ತು. ಇದನ್ನ ನೋಡ್ಬಿಟ್ಟು ತಗೊಂಡೆ. ಆಮೇಲೆ ಇದನ್ನ ಹಾಕೋಬೇಕಾದ್ರೆ ಗೊತ್ತಾಯ್ತು ಚೆನ್ನಾಗಿಲ್ಲ ಅಂತ. ಯಾಕಂದ್ರೆ ಉಸಿರು ಕಟ್ದಂಗೆ ಆಗ್ತೈತೆ, ಕತ್ತತ್ರ ಫುಲ್ ಕಟ್ಕೋಬೇಕಾಗ್ತೈತೆ. ಇದು ಹಾಕೊಂಡ್ರೆ ಯಾವುದೇ ನೆಕ್ಕಿಗೆ ಏನು ಹಾಕೊಳಂಗಿರಲ್ಲ, ಅದೊಂದು ಪ್ಲಸ್ ಪಾಯಿಂಟು. ಅಂದರೆ ಸೆಟ್ ಏನು ಹಾಕೊಳಂಗಿರಲ್ಲ, ಒಲೆ ಒಂದು ಹಾಕೊಂಡು ಬಳೆ ಒಂದು ಹಾಕೊಂಡ್ರೆ ಸಾಕು. ಆದರೂ ಇಟ್ಟಿದ್ದೀನಿ. ಇದನ್ನ ಸೀರೆಗೂ ಹಾಕೋಬೋದು ಅನ್ಕೊಳ್ತೀನಿ ಫ್ರೆಂಡ್ಸ್. ಏನಾದರೂ ಬ್ಲ್ಯಾಕ್ ಕಲರ್ ಸೀರೆ ತಗೊಂಡು ಇದನ್ನ ಮ್ಯಾಚ್ ಮಾಡಾಕೋಬಿಟ್ರೆ ಸೂಪರ್ ಆಗಿರ್ತೈತೆ ಅನ್ಕೊಳ್ತೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಟ್ರೈ ಮಾಡೋಣ. ಇವೆರಡು ಇದು ಮಿಡಿ ಅಂತ ಇದೊಂದೇ ಇರೋದು ಫ್ರೆಂಡ್ಸ್ ನನ್ನ ಹತ್ರ. ಆಮೇಲೆ ಇದು ದುಪ್ಪಟ್ಟ ಫ್ರೆಂಡ್ಸ್, ಇದು ಸಪ್ರೇಟಾಗಿ ತೊಗೊಂಡು ಮೀಶೋದಲ್ಲಿ. ಇದು ಫ್ರೆಂಡ್ಸ್, ಇದನ್ನ ಹಾಕ್ಕೊಳಕ್ಕೂ ಆಗಲ್ಲ, ಸುಮ್ಮನೆ ಇಡೋಕ್ಕೂ ಆಗಲ್ಲ, ನೋಡೋಕ್ಕೂ ಆಗಲ್ಲ, ಹಂಗೈತೆ ಈ ಡ್ರೆಸ್ ಪರಿಸ್ಥಿತಿ. ಯಾಕೆಂದರೆ ನೋಡಿ, ಇದು ನಂದಲ್ಲ ಫ್ರೆಂಡ್ಸ್, ಇದು ಬೇರೆಯವ್ರದ್ದು, ಅಂದರೆ ರಿಲೇಷನ್ದೇನೆ. ಡ್ರೆಸ್ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ನಾನು ಅವಾಗ ಇದು ತಗೊಂಡಿದ್ದೆ ಲಾಂಗ್ ಡ್ರೆಸ್ಸು, ಸಕ್ಕತ್ತಾಗಿತ್ತು ಫ್ರೆಂಡ್ಸ್, ಗೋಲ್ಡನ್ ಕಲರ್, ಅದನ್ನು full golden colour stone work, ಸಕ್ಕತ್ತಾಗಿತ್ತು ಆ ಡ್ರೆಸ್ಸು. ಅಂದರೆ ಅವಾಗ ನಾನು ಸ್ವಲ್ಪ ದಡ್ಡಿಯಾಗಿದ್ದೆ, <laughs> ಯಾಕಂದರೆ ಈ ಡ್ರೆಸ್ಸು ಹೊಲ್ಸಿರೋದು ಸರಿ ಇಲ್ಲ, ಒಳಗೆ ಲೈನಿಂಗ್ ಸಹ ಇಲ್ಲ, ಇಷ್ಟು ಅಗಲ ಐತೆ ಉದ್ದ, ನಾನು ಮುಳುಗೋಗ್ತೀನಿ ಪಕ್ಕ. ನಾನು ಇಲ್ಲಿಗೆ ಹಿಡ್ಕೊಂಡ್ರೆ ಕರೆಕ್ಟಾಗಿ ನನ್ನ ಕಾಲ ಹತ್ರ ಕರೆಕ್ಟಾಗೈತೆ, ಅಷ್ಟು ಉದ್ದ ಐತೆ. ನಾನು ಅದನ್ನೆಲ್ಲ ಓಪನ್ ಮಾಡಿ ನೋಡಲೇ ಇಲ್ಲ. ಅಂದರೆ ಅವರು ಈ ಡ್ರೆಸ್ನ ಕೊಟ್ಬಿಟ್ಟು ಆ ನನ್ನ ಡ್ರೆಸ್ ತಗೊಳಕ್ ಪ್ಲ್ಯಾನ್ ಮಾಡಿ ತಗೊಂಡ್ರು. ದಡ್ಡಿ ಆಗಿದ್ನಲ್ಲ ಹಂಗೆ ಎತ್ಕೊಬಂದು ಮನೇಲಿ ಹಾಕೊಂಡು ನೋಡ್ತೀನಿ, ಇದು ಡ್ರೆಸ್ಸೇ ಅಲ್ಲ, ಇದೊಂಥರ ಇದು ಫುಲ್ ಮುಳುಗೋಗ್ತೀನಿ. ಕಟ್ ಮಾಡಿ ಹೊಲ್ಸ್ಬೇಕು ಅಷ್ಟೇ. ಇದು ನೆಕ್ಸ್ಟು ಲೈನಿಂಗ್ ಎಲ್ಲ ಕೊಟ್ಟು ಮತ್ತೆ ಹೊಲ್ಸ್ಬೇಕಾ, ಅದಕ್ಕೆ ಇದನ್ನ 4-5 ವರ್ಷದಿಂದ ಹಂಗೆ ಇಟ್ಟಿದ್ದೀನಿ. ಇದು ಒಂಥರ ಲಂಗ ಬ್ಲೌಸು ಮಿಡಿ ಅಂದ್ಕೊಳ್ಳಿ, ಇದು ಮಾತ್ರ ಕರೆಕ್ಟಾಗಿ ಆಗುತ್ತೆ ನನಗೆ, ಡೀಪ್ ಏನಿಲ್ಲ. ಬ್ಲೌಸ್ ಥರ ಹಿಂದೆಗಡೆ ಉಕ್ಸಿಟ್ಟಿಸಿ ಹೊಲ್ಸವ್ರೆ. ಇದಕ್ಕೆ ಮಾತ್ರ ಲೈನಿಂಗ್ ಕೊಡ್ಸವ್ರೆ, ಲಂಗಕ್ಕೆ ಲೈನಿಂಗ್ ಕೊಡ್ಸಿಲ್ಲ. ಇದು ನಾನು ಮೀಶೋದಲ್ಲಿ ಆರ್ಡರ್ ಮಾಡಿ ತೊಗೊಂಡು ಹೊಲ್ಸಿರೋದವರು. ನೋಡೋಣ ಫ್ರೆಂಡ್ಸ್, ಯಾವಾಗಾದರೂ ಅದನ್ನು ಮತ್ತೆ ಕಟ್ ಮಾಡಿ ಹೊಲ್ಸ್ಬೋದಾ ನೋಡ್ತೀನಿ. ಅದಕ್ಕೆ ಬಂದಿರೋ ದುಪ್ಪಟ್ಟ ಇದು, ಏನು ಡಿಸೈನ್ ಏನಿಲ್ಲ, ಸುಮ್ಮನೆ ವೈಟು, ಇದು ಇಲ್ಲಿ ಕಲರ್ ಹಿಂಗೆ ಬಂದೈತೆ ಅಷ್ಟೇ. ಇಷ್ಟೇ ಫ್ರೆಂಡ್ಸ್ ನನ್ನ ಹತ್ರ ಗ್ರ್ಯಾಂಡಾಗಿರೋ ಡ್ರೆಸ್ಗಳು. ಇದ್ರಲ್ಲಿ ಹಾಕ್ಕೊಳ್ಳೋಕೆ ಆಗದೆ ಇರೋದು ಸುಮಾರು ಐತೆ, ಅಂದರೆ ತುಂಬ ಟೈಟ್ ಆಗ್ಬಿಟ್ಟಿರೋವೂ ಸ್ಟಿಚ್ ಬಿಚ್ಚಿದ್ರು ಆಗ್ತಾ ಇಲ್ಲ, ಆ ಥರ ಆಗ್ಬಿಟ್ಟೈತೆ. ಅದಕ್ಕೆ ಹೊಸ ಬಟ್ಟೆಗಳು ತಗೊಂಡಾಗ ಹಾಕೊಂಡು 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 ಹಳೇದು ಮಾಡಬೇಕು. ನಾವು ಒಂದೇ ಕಡೆ ಇಟ್ಬಿಟ್ಟು ಮುಂದೆ ಹಾಕ್ಕೊಳ್ಳೋಣ, ಯಾವ್ದಾರು ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂತ ಬಿಟ್ಟರೆ ಈ ಥರ ಟೈಟ್ ಆಗ್ಬಿಡ್ತೈತೆ, ನಮ್ಗೆ ಹಾಕ್ಕೊಳಕ್ಕಾಗಲ್ಲ. ಜೊತೆಗೆ ತಂಗಿನೂ ಇಲ್ಲ, ನನ್ನ ತಂಗಿ ಇದ್ರೆ ಎಲ್ಲ ಕೊಡ್ತಿದ್ದೇನೋ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಮತ್ತೆ ಇನ್ನೊಂದು ಶಿವ ಅವಾಗ ಅವಾಗ ಹೇಳ್ತಾ ಇರ್ತೈತೆ, ನಾನು ಮೊದಲು ಅಂದರೆ ಆಗಲೇ ನನ್ನ ಹತ್ರ ಬಟ್ಟೆಗಳಿಲ್ಲ, ಅದ್ರಲ್ಲಿ ದಾನ ಧರ್ಮಗಳು ಬೇರೆ ಮಾಡ್ತಿದ್ದೆ. ಯಾರಾದರೂ ಹೊಸ ಡ್ರೆಸ್ಗಳು ಹಾಕೊಂಡಾಗ ನನ್ನ ಹತ್ರ ಇದ್ರೆ ಕೇಳಿದ್ರೆ ನನ್ನ ಡ್ರೆಸ್ಗಳೆಲ್ಲ ಕೊಟ್ಬಿಡ್ತಿದ್ದೆ, ಮತ್ತೆ ಆ ಕಡೆಯಿಂದ ವಾಪಸ್ ಬರ್ತಾ ಇರ್ಲಿಲ್ಲ. ಹಂಗೆ ಕೊಡ್ಬಾರ್ದಂತೆ, ಹಂಗೆ ಕೊಟ್ಟರೆ ನಮಗೆ ಒನ್ಗೂಡಲ್ಲಂತೆ, ನಾವು ಡ್ರೆಸ್ಗಳು ತಗೋಬೇಕಾದ್ರೆ. ಆಮೇಲೆ ಶಿವ ಬೈದು ಬೈದು ಇತ್ತೀಚೆಗೆಲ್ಲ ಬಿಡಿಸೈತೆ, ಇವಾಗ ಯಾರಿಗೂ ಕೊಡ್ತಾ ಇಲ್ಲ, ಯಾಕಂದ್ರೆ ನನ್ನ ಹತ್ರನೇ ಕಮ್ಮಿ ಐತೆ ಅಂದ್ಬಿಟ್ಟು. ಹಂಗಾಗಿ ಡ್ರೆಸ್ಗಳು ಕೊಡಬಾರ್ದಂತೆ, ಹೊಸ ಡ್ರೆಸ್ಗಳು ಹಳೆವಾದ್ಮೇಲೆ ಕೊಡ್ಬೋದು ಯಾರಿಗಾದ್ರು ಆ ಥರ. ಓಕೆ ಫ್ರೆಂಡ್ಸ್, ಸಿಂಪಲ್ ಆಗಿರೋ ಮಾಮೂಲಿ ನೋಡ್ತಾ ಇರ್ತೀರಲ್ಲ ಫ್ರೆಂಡ್ಸ್, ಡೈಲಿ ವಿಡಿಯೋದಲ್ಲಿ ಹಾಕೊಂತಾನೆ ಇರ್ತೀನಿ ನಾನು. ಅವಷ್ಟೇ ಸಿಂಪಲ್ ಆಗಿರೋ ನನ್ನ ಹತ್ರ, ಅವೇನು ತೋರ್ಸೋದು ಬೇಡ ಅಂದ್ಕೊಳ್ತೀನಿ. ಯಾಕಂದರೆ ಅವಕ್ಕೆ ಪ್ಯಾಂಟ್ ಇದ್ರೆ ವೇಲಿಲ್ಲ, ವೇಲಿದ್ರೆ ಪ್ಯಾಂಟ್ ಇಲ್ಲ, ಹಂಗಿದ್ದಾವ ಆ ಪರಿಸ್ಥಿತಿ ಮ್ಯಾಚ್ ಮಾಡಿ ಹಾಕೊಳ್ತೀನಿ ಫ್ರೆಂಡ್. ಮತ್ತೆ ಈ ಡ್ರೆಸ್ ಬಗ್ಗೆ ಹೇಳಬೇಕು ಫ್ರೆಂಡ್ಸ್, ಇದು ಮತ್ತೆ ಇನ್ನೊಂದು ಯೆಲ್ಲೋ ಕಲರ್ ಐತೆ friends, same design yellow colour ಐತೆ, ಆರೆಂಜ್ ಕಲರ್ ಐತೆ ನೋಡಿ ಫ್ರೆಂಡ್ಸ್. ಇವೆರಡು ಮತ್ತೆ ಇನ್ನೊಂದು ಪಿಂಕ್ ಕಲರ್ ಒಂದಿತ್ತು. ಇವು ಮೂರು ಟಾಪುನು ಓನರಮ್ಮ, ನಾವಿಲ್ಲಿ ನರ್ಸರಿ ಕೆಲಸ ಮಾಡ್ತಿದ್ದೀವಿ, ಓನರಮ್ಮ ತಂದ್ಕೊಟ್ಟಿದ್ದು ಟಾಪ್ಗಳು. ನಿನಗೆ ಚೆನ್ನಾಗಿ ಕಾಣಿಸ್ತೈತೆ ಹಾಕೋ ಅಂತ ತಂದ್ಕೊಟ್ರು. ಇದು ತಗೊಟ್ಟು ಒಂದು ಅವ್ರು ಕೊಟ್ಟು ತಗೊಟ್ಟು ಒಂದು 5 ವರ್ಷ ಆಯ್ತೇನೋ, 5 ವರ್ಷದಿಂದ ಇವನ್ನ ಆದಷ್ಟು ಡೈಲಿ ಯೂಸ್ಗೆ ಬಳಸ್ತಾ ಇರ್ತೀನಿ. ಚೆನ್ನಾಗಿರ್ತದೆ ಫ್ರೀಯಾಗಿ. ಕಾಟನ್ ಡ್ರೆಸ್ಗಳನ್ನ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ವೆಯ್ಟ್ ಜಾಸ್ತಿ ಇರೋರು, ದಪ್ಪ ಇರೋರು ಯಾವ್ದು ಕಂಫರ್ಟಬಲ್ ಆಗಿರುತ್ತೆ ನಿಮಗೆ ಡ್ರೆಸ್ ಅಂದರೆ ಕಾಟನ್ನೇ ತಗೊಳ್ಳಿ, ಆರಾಮಾಗಿರುತ್ತೆ. ಯಾಕಂದರೆ ದಪ್ಪ ಆಯ್ತಂದ್ರೆ ನಮ್ಗೆ ಸ್ವಲ್ಪ ಓಡಾಡೋಕ್ಕೆ ಉಸಿರಾಡೋಕ್ಕೆ ಎಲ್ಲ ಕಷ್ಟ ಆಗ್ತಾ ಇರ್ತೈತೆ. ಮತ್ತು ಸ್ವಲ್ಪ ವರ್ಕ್ ಇರೋ ಡ್ರೆಸ್ಗಳು ಹಾಕೊಂಡ್ರೆ ಮಾರ್ಕ್ ಆಗೋದು, ಅದು ಚುಚ್ಚದಂಗೆ ಆಗೋದು, ಗೀಚ್ತಾನೆ ಇರಬೇಕಾಗ್ತೈತೆ. ಅಂಥವ್ರು ಆದಷ್ಟು ಕಾಟನ್ ಬಟ್ಟೆ ತಗೊಳ್ಳಿ. ಅದಕ್ಕೆ ನಾನು ಕಾಟನ್ ಬಟ್ಟೆನೇ ಜಾಸ್ತಿ ತಗೊಳ್ತೀನಿ ಇನ್ಮೇಲೆ. ಓಕೆ ಫ್ರೆಂಡ್ಸ್, ಇಷ್ಟೇ ನನ್ನ ಡ್ರೆಸ್ ಕಲೆಕ್ಷನ್ ವೀಡಿಯೋಗಳು.
ಏನು ಅಷ್ಟೊಂದು ಇಲ್ಲ ಅಂದ್ಕೊಳ್ತೀನಿ. ಇವನ್ನೆಲ್ಲ ಮಡ್ಚಿಡೋಷ್ಟರಲ್ಲಿ ಜೀವ ಬಾಯಿಗೆ ಬರ್ತೈತೆ. ಕೇಳ್ದವರು ನೆನಪಾಗ್ತಾ ಇರ್ತಾರೆ. ಅದೇ ಡ್ರೆಸ್ ಕಲೆಕ್ಷನ್ ವಿಡಿಯೋ ಮಾಡಿದವ್ರು ಕೇಳ್ದವರು ಮಾಡು ಮಾಡು ಅಂತ ಕೇಳ್ದವರು ನೆನಪಾಗ್ತಾ ಇರ್ತಾರೆ ಅಂತ ಹೇಳಿದೆ. ಓಕೆ ಫ್ರೆಂಡ್ಸ್, ದುಪ್ಪಟ್ಟ ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡೋಣ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. ಇವತ್ತು ಬಾಯಿ ಹೇಳೋ ಪರಿಸ್ಥಿತಿ ಇಲ್ಲ, ಹಂಗಾಗಿ ನಾಳೆ ಮದುವೆಗೆ ರೆಡಿ ಆಗ್ಬೇಕು. ನನ್ನ ಫ್ರೆಂಡ್ ಮದುವೆಗೆ ಬೆಳಗ್ಗೆಯಿಂದ ಕೂತ್ಕೊಂಡು ಡ್ರಾಯಿಂಗ್ ಮಾಡಿದೆ ಫ್ರೆಂಡ್ಸ್. ಡ್ರಾಯಿಂಗ್ ಶೇರ್ ಮಾಡ್ಕೊಳ್ಳೋಣ ಅಂದರೆ ಕಳ್ಸ್ಕೊಟ್ಬಿಟ್ಟೆ ಫೇಮಿಂಗ್ ಹಾಕ್ಸೋಕ್ಕೆ. ನೋಡೋಣ, ತೋರಿಸ್ತೀನಿ ನಾಳೆ. Bye friends.